ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ರಾಜೇಶ್ ಖನ್ನಾ ಅವರ ಚಿತ್ರಜೀವನದ ಒಂದು ಮೇರು ಕೃತಿ ಆನಂದ್ 1971ರಲ್ಲಿ hrishikeshmukherjee ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದಂಥ ಆನಂದ್ ಚಿತ್ರ ಸಾಯುವ ಮುನ್ನ ನೋಡಲೇಬೇಕಾದ 100 ಚಿತ್ರಗಳು ಎನ್ನುವ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. 25 ಶ್ರೇಷ್ಠ ಹಿಂದಿ ಚಿತ್ರಗಳು ಎನ್ನುವ ಒಂದು ಪಟ್ಟಿಯಲ್ಲಿ ಕೂಡ ಸ್ಥಾನವನ್ನು ಪಡೆದಿರುವಂಥ ಒಂದು ಕೃತಿ. ನೋಡಿ, 1965ರಲ್ಲಿ ಕೆ ಬಾಲಚಂದರ್ ಅವರು ನೀರ್ಕುಮಿಳಿ ಎನ್ನುವ ತಮ್ಮದೇ ಒಂದು ನಾಟಕವನ್ನು ಬೆಳ್ಳಿ ತೆರೆಗೆ ಅಳವಡಿಸ್ತಾರೆ. ಅವರೇ ನಿರ್ದೇಶಕರಾಗಿ ಆ ಚಿತ್ರವನ್ನು ತೆರೆಗೆ ತರ್ತಾರೆ. ಅಲ್ಲಿ ತಾಯಿ ನಾಗೇಶ್ ಅವರು ಒಂದು ದುರಂತ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಸ್ಯ ನಟರಾದಂಥ ತಾಯಿ ನಾಗೇಶ್ ಅವರು ಆ ದುರಂತ ಪಾತ್ರದಲ್ಲಿ ಕೂಡ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಅಲ್ಲಿ ಕೂಡ ಒಂದು ಆಸ್ಪತ್ರೆಯಲ್ಲಿ ನಡೆಯುವಂಥ ಕತೆ. ತಾನು ಕೆಲವೇ ದಿನಗಳಲ್ಲಿ ಸಾವನ್ನಪ್ತೀನಿ ಅಂತ ಗೊತ್ತಿದ್ರೂ ಸಹ ಸುತ್ತಮುತ್ತ ಇರುವವರನ್ನೆಲ್ಲ ನಗಿಸ್ತಾ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ಪಾತ್ರದಲ್ಲಿ ತಾಯಿ ನಾಗೇಶ್ ಅವರು ಕಾಣಿಸ್ಕೊಂಡಿದ್ದಾರೆ. ಆದರೆ ಆನಂದ್ ಚಿತ್ರದಲ್ಲಿ ಕೂಡ ಇಂಥದ್ದೇ ಕಥೆಯ ಎಳೆ ಇದ್ದರೂ ಕೂಡ ಅದು ಈ ಚಿತ್ರದಿಂದ ಪ್ರಭಾವಿತವಾಗಿದ್ದಲ್ಲ. ಒಂದು ಆಸ್ಪತ್ರೆಯಲ್ಲಿ ನಡೆಯುವಂಥ ಕತೆ ಎನ್ನುವ ಕಾರಣಕ್ಕೆ ಆ ಚಿತ್ರದ ಒಂದು ಛಾಯೆ ಇದರಲ್ಲಿದೆ ಅಂತ ಹೇಳಬಹುದು. ಈ ಚಿತ್ರದ ಆರಂಭ ಆಗೋದೇ ಡಾಕ್ಟರ್ ಭಾಸ್ಕರ್ ಬ್ಯಾನರ್ಜಿ ಪಾತ್ರಧಾರಿ ಅಮಿತಾಭ್ ಬಚ್ಚನ್ ಅವರು ಮುಂಬೈನಲ್ಲಿ ಒಂದು ಸಮಾರಂಭದಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಆನಂದ್ ಅಂತ ಆ ಒಂದು ಪುಸ್ತಕದ ಹೆಸರು. ಆ ಕಥೆ ಹೇಗೆ ಸೃಷ್ಟಿಯಾಯಿತು ಅನ್ನೋದಕ್ಕೆ ತಮ್ಮ ಜೀವನದ ಅನುಭವವನ್ನು ಹೇಳ್ತಾ ಹೋಗ್ತಾರೆ. ತಾವು ಆನಂದ್ನನ್ನು ಭೇಟಿ ಮಾಡಿದ್ದು, ಆತನ ಜೀವನದಲ್ಲಿ ಏನೆಲ್ಲ ಆಯಿತು ಅದನ್ನು ಹೇಳ್ತಾ ಹೋಗ್ತಾರೆ. ಹೀಗೆ ಒಂದು ಫ್ಲ್ಯಾಶ್ ಬ್ಯಾಕ್ನಲ್ಲಿ ಕಥೆ ಬಿಚ್ಕೋತಾ ಹೋಗುತ್ತೆ. ಡಾಕ್ಟರ್ ಭಾಸ್ಕರ್ ಬ್ಯಾನರ್ಜಿ ಒಬ್ಬ ನಿಷ್ಠಾವಂತ ವೈದ್ಯ. ಅಂದರೆ ರೋಗಿಗಳು ತಮ್ಮ ಬಳಿ ಬಂದರೆ ಅವರಿಗೆ ಯಾವುದೇ ರೋಗ ಇಲ್ಲ ಅಂದರೆ ಸುಮ್ಮನೆ ಔಷಧಿ ಕೊಟ್ಟು ಹಣ ತಗೊಳ್ಳಲ್ಲ. ಜೊತೆಗೆ ಬಡವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಬೇಕು ಅನ್ನುವಂಥ ಉನ್ನತ ಧ್ಯೇಯವನ್ನು ಇಟ್ಕೊಂಡಿರುವಂಥ ಒಬ್ಬ ವೈದ್ಯ. ಅವರ ಮಿತ್ರ ಪ್ರಕಾಶ್ ಕುಲಕರ್ಣಿ, ಆ ಪಾತ್ರವನ್ನು ರಮೇಶ್ ದೇವ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅವರು ಸ್ವಲ್ಪ ಭಿನ್ನ. ತಮ್ಮ ಬಳಿ ಬರುವಂಥ ಶ್ರೀಮಂತ ರೋಗಿಗಳಿಗೆ ಯಾವುದೇ ರೋಗ ಇಲ್ಲ ಅಂದರೂ ಸಹ ಸುಮ್ಮನೆ ಡಿಸ್ಟಿಲ್ಡ್ ವಾಟರ್ ಆದರೂ ಚುಚ್ಚಿ ಅವರಿಂದ ಹಣವನ್ನು ತಗೋತಾರೆ. ಆ ಹಣದಿಂದ ಬಡವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಾರೆ. ಯಾವುದೇ ರೋಗ ಇಲ್ಲದೇ ಇದ್ದರೆ ಯಾಕಪ್ಪ ನೀನು ಚಿಕಿತ್ಸೆ ಕೊಡಬೇಕು ಅಂತ ಭಾಸ್ಕರ್ ಬ್ಯಾನರ್ಜಿ ಕೇಳಿದ್ರೆ ಪ್ರಕಾಶ್ ಕುಲಕರ್ಣಿ ಈ ತಮ್ಮ ಧ್ಯೇಯವನ್ನು ಹೇಳ್ತಾರೆ. ಒಂದು ಸಂದರ್ಭದಲ್ಲಿ ಪ್ರಕಾಶ್ ಕುಲಕರ್ಣಿ ಅವರು ಚಿತ್ರದ ನಾಯಕ ಆನಂದ್ನನ್ನು ಭಾಸ್ಕರ್ ಬ್ಯಾನರ್ಜಿಗೆ ಪರಿಚಯಿಸ್ತಾರೆ. ಈತ ಆನಂದ್ ಅಂತ, ಇವನಿಗೆ ಲಿಂಫಾಸರ್ಕೋಮಾ ಆಫ್ the intestine ಎನ್ನುವ ಒಂದು ವಿಚಿತ್ರವಾದ ಕ್ಯಾನ್ಸರ್ ಕಾಯಿಲೆ ಇದೆ. ಇನ್ನು 6 ತಿಂಗಳಲ್ಲಿ ಈತ ಮರಣ ಹೊಂದ್ತಾನೆ. 6 ತಿಂಗಳಿದ್ದರೆ ಹೆಚ್ಚು ಅಂಥದ್ದೊಂದು ಸ್ಟೇಜ್ನಲ್ಲಿ ಇವನ ಕ್ಯಾನ್ಸರ್ ಇದೆ ಅಂತ ಆಮೇಲೆ ಆ ವಿಚಾರವನ್ನು ಭಾಸ್ಕರ್ ಬ್ಯಾನರ್ಜಿಗೆ ಹೇಳ್ತಾರೆ. ಮೊದಲಿಗೆ ಆತನನ್ನು ಪರಿಚಯಿಸಿ ಅವರಿಬ್ಬರ ಒಂದು ಸ್ನೇಹ ಬಾಂಧವ್ಯ ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ನಿಧಾನವಾಗಿ ಆನಂದ್ ಭಾಸ್ಕರ್ ಬ್ಯಾನರ್ಜಿಯ ಜೊತೆಯಲ್ಲಿ ಸ್ನೇಹವನ್ನು ಬೆಳೆಸ್ತಾನೆ. ಭಾಸ್ಕರ್ ಬ್ಯಾನರ್ಜಿಗೆ ಅವನನ್ನು ನೋಡಿ ಆಶ್ಚರ್ಯ ಆಗುತ್ತೆ. 6 ತಿಂಗಳಲ್ಲೇ ಮರಣವನ್ನು ಎದುರು ನೋಡ್ತಾ ಇರುವಂಥ ವ್ಯಕ್ತಿ ಇಷ್ಟೊಂದು ಜೀವಂತಿಕೆಯಿಂದ ಇರೋದಕ್ಕೆ ಸಾಧ್ಯವಾ ಅಂತ. ಯಾಕೆಂದರೆ ಭಾಸ್ಕರ್ ಬ್ಯಾನರ್ಜಿ ಮೂಲತಃ ಒಬ್ಬ ಅಂತರ್ಮುಖಿ. ತಾನು ಚಿಕಿತ್ಸೆ ನೀಡಿದಂಥ ಒಬ್ಬ ಯುವತಿಯನ್ನು ಪ್ರೇಮಿಸ್ತಾ ಇದ್ದರೂ ಕೂಡ ಅದನ್ನು ಹೇಳಿಕೊಳ್ಳಲಾಗದಂಥ ಒಬ್ಬ ಪುಕ್ಕಲ. ಭಾಸ್ಕರ್ ಬ್ಯಾನರ್ಜಿಯ ಒಡನಾಟಕ್ಕೆ ಬಂದ ಮೇಲೆ ಆನಂದ್ ಆತನ ಜೊತೆಗೆ ತುಂಬ ಸಮಯವನ್ನು ಕಳೀತಾ ಇರ್ತಾನೆ. ತನ್ನ ಸುತ್ತಮುತ್ತ ಇರುವವರನ್ನೆಲ್ಲ ನಗಿಸ್ತಾ ಇರ್ತಾನೆ, ಅವರ ಸಮಸ್ಯೆಗೆಲ್ಲ ಪರಿಹಾರವನ್ನು ಕೊಡ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಭಾಸ್ಕರ್ ಬ್ಯಾನರ್ಜಿ ತನ್ನ ಪ್ರೀತಿಯನ್ನು ತನ್ನ ಪ್ರೇಯಸಿಗೆ ಹೇಳೋದಕ್ಕೆ ಕೂಡ ಈತನೇ ಧೈರ್ಯವನ್ನು ಕೊಟ್ಟು ಒಂದು ಸನ್ನಿವೇಶವನ್ನು ಕಲ್ಪಿಸಿ ಆತನಿಗೆ ಮದುವೆ ಆಗೋದಕ್ಕೆ ಕೂಡ ಅವಕಾಶ ಮಾಡಿಕೊಡ್ತಾನೆ. ಮುಂದೆ ಆನಂದ್ನ ಮರಣದೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಅಂದರೆ ಕಥೆಯ ಎಳೆ ಇಷ್ಟೇ. 6 ತಿಂಗಳಲ್ಲಿ ನಾನು ಮರಣ ಹೊಂದುತ್ತೀನಿ ಅಂತ ಗೊತ್ತಿದ್ದರೂ ಸಹ ಜೀವನವನ್ನು ಧೈರ್ಯದಿಂದ ಸಂತೋಷವಾಗಿ ಎದುರಿಸುವಂಥ ಆನಂದ್, ಆತನ ಸುತ್ತಮುತ್ತ ಯಾವುದೇ ಕಾಯಿಲೆ ಕಸಾಲೆ ಇಲ್ಲದೇ ಇದ್ದರೂ ಕೂಡ ಆಕಾಶವೇ ತಲೆ ಮೇಲೆ ಬಿದ್ದವರ ಹಾಗೆ ಸಮಸ್ಯೆಗಳನ್ನು ಮೈಮೇಲೆ ಹಾಕ್ಕೊಂಡು ಜೀವನದಿಂದ ವಿಮುಖರಾಗಿರುವಂಥ ವ್ಯಕ್ತಿಗಳು. ಈ ಒಂದು ದ್ವಂದ್ವವನ್ನು hrishikeshmukherjee ಈ ಚಿತ್ರದಲ್ಲಿ ತಂದಿದ್ದಾರೆ. ಇಲ್ಲಿ ಕಥೆಯ ಎಳೆ ಬಹಳ ಸರಳವಾದದ್ದು, ಆದರೆ ಸನ್ನಿವೇಶಗಳನ್ನು ಇದಕ್ಕೆ ಪೂರಕವಾಗಿ ತಂದಿರುವಂಥ ಒಂದು ಜಾಣ್ಮೆ ಬರಹಗಾರರದ್ದು. Hrishikesh Mukherjee, Gulzar, DN Mukherjee, Biren Tripathi ಹಾಗೂ ಬಿಮಲ್ ದತ್ತ ಅವರು ಈ ಒಂದು ಅದ್ಭುತವಾದ ಕಥೆಯನ್ನು, ಚಿತ್ರಕಥೆಯನ್ನು ಬರೆಯೋದರಲ್ಲಿ ತಮ್ಮ ಶ್ರಮವನ್ನು ಹಾಕಿದ್ದಾರೆ. ಆ ಶ್ರಮ ತೆರೆಯ ಮೇಲೆ ನಮಗೆ ಕಾಣುತ್ತೆ. ಇವತ್ತಿಗೂ ಕೂಡ ಆ ಚಿತ್ರವನ್ನು ನೋಡಿದ್ರೆ ಕಣ್ಣಂಚು ಒದ್ದೆ ಆಗುತ್ತೆ. ಇಲ್ಲಿ ಅಮಿತಾಭ್ಬಚ್ಚನ್ ಅವರ ಪಾತ್ರದ ಹೆಸರು ಭಾಸ್ಕರ್ ಬ್ಯಾನರ್ಜಿ ಆದರೂ ಕೂಡ ಆನಂದ್ ಯಾವಾಗಲೂ ಆತನನ್ನು ಬಾಬು ಮೋಶಾಯ್ ಅಂತಲೇ ಕರೀತಾ ಇರ್ತಾನೆ. ಇದು ಬಂಗಾಳಿಯಲ್ಲಿ ಗೌರವಪೂರ್ವಕವಾಗಿ ಕರೆಯುವಂಥ ಒಂದು ವಾಡಿಕೆಯ ಮಾತು. ಇದು ಹೇಗೆ ಬಂತು ಅಂದರೆ, hrishikeshmukherjee ಅವರನ್ನು ಹಿಂದಿ ಬೆಳ್ಳಿ ತೆರೆಯ ಶೋಮನ್ ರಾಜ್ ಕಪೂರ್ ಅವರು ಯಾವಾಗಲೂ ಬಾಬು ಮೋಶಾಯ್ ಅಂತ ಕರೀತಾ ಇರ್ತಾರೆ. hrishikeshmukherjee ಅವರು ಆನಂದ್ ಚಿತ್ರದ ಕಥೆಯನ್ನು ಸಿದ್ಧ ಮಾಡಿದ್ದು ಕೂಡ ಶಶಿ ಕಪೂರ್ ಹಾಗೂ ರಾಜ್ ಕಪೂರ್ ಅವರನ್ನು ಎರಡು ಮುಖ್ಯ ಪಾತ್ರಗಳಲ್ಲಿ ಇಟ್ಕೊಂಡು, ಅಮಿತಾಭ್ ಹಾಗೂ ರಾಜೇಶ್ ಖನ್ನಾ ಅವರು ಅಭಿನಯಿಸಿದ ಪಾತ್ರಗಳಲ್ಲಿ ಇಟ್ಕೊಂಡು ಸಿನಿಮಾವನ್ನು ಮಾಡಬೇಕು ಅಂತ ಹೊರಡ್ತಾರೆ. ಆದರೆ ಆ ಹೊತ್ತಿಗಾಗಲೇ ರಾಜ್ ಕಪೂರ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದರಿಂದಾಗಿ ಆ ಒಂದು ಪ್ರಾಜೆಕ್ಟ್ ಕೈತಪ್ಪಿ ಹೋಗುತ್ತೆ. ಮುಂದೆ ಬಂಗಾಳಿ ಭಾಷೆಯಲ್ಲಿ ಉತ್ತಮ್ ಕುಮಾರ್ ಅವರನ್ನು ನಾಯಕರನ್ನಾಗಿಸಿಕೊಂಡು ಈ ಚಿತ್ರವನ್ನು ತೆರೆಗೆ ತರಬೇಕು ಅಂತ ಕೂಡ ಪ್ರಯತ್ನವನ್ನು ಮಾಡ್ತಾರೆ. ಅದು ಕೂಡ ನಿಂತು ಹೋಗುತ್ತೆ. ಕೊನೆಗೆ ಮೆಹಮೂದ್ ಅವರ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದಂಥ NC Sippy ಅವರು ಕಿಶೋರ್ ಕುಮಾರ್ ಹಾಗೂ ಮೆಹಮೂದ್ ಅವರನ್ನು ಇಟ್ಕೊಂಡು ಈ ಸಿನಿಮಾ ಮಾಡೋಣ ಅಂತ ಹೇಳ್ತಾರೆ. hrishikeshmukherjee ಅವರು ಈ ವಿಚಾರವನ್ನು ಮಾತಾಡೋದಕ್ಕೆ ಅಂತ ಕಿಶೋರ್ ಕುಮಾರ್ ಅವರ ಮನೆಗೆ ಹೋಗ್ತಾರೆ. ಆಗ ಒಂದು ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ನೋಡಿ, ಕಿಶೋರ್ ಕುಮಾರ್ ಅವರು ಕೂಡ ಮೂಲತಃ ಬಂಗಾಳಿಯೇ. ಒಂದು ಸ್ಟೇಜ್ ಶೋ ಬಗ್ಗೆ ಒಬ್ಬ ಈವೆಂಟ್ ಮ್ಯಾನೇಜರ್, ಆತನೂ ಕೂಡ ಬಂಗಾಳಿ, ಅವನ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಕಿಶೋರ್ ಕುಮಾರ್ ಅವರಿಗೆ ಒಂದಿಷ್ಟು ಕಹಿ ಅನುಭವಗಳಾಗಿರುತ್ತೆ. ಹಾಗಾಗಿ ತಮ್ಮ ಮನೆಯ ಕಾವಲುಗಾರನಿಗೆ ಹೇಳಿರ್ತಾರೆ, ಆ ಬಂಗಾಳಿ ಬಾಬು ಏನಾದರೂ ಇಲ್ಲಿ ಬಂದರೆ ಅವನ್ನ ಮನೆ ಒಳಗಡೆ ಸೇರಿಸ್ಬೇಡ, ಹೊಡೆದು ಓಡಿಸು ಅಂತ. ಇಲ್ಲಿ hrishikeshmukherjee ಅವರು ಕಿಶೋರ್ ಕುಮಾರ್ ಅವರನ್ನು ನಾಯಕನ ಪಾತ್ರಕ್ಕೆ ಆರಿಸಬೇಕು ಅನ್ನುವ ಒಂದು ಆಸೆಯನ್ನು ಇಟ್ಕೊಂಡು ಅವ್ರ ಮನೆಗೆ ಬರ್ತಾರೆ. ಅಲ್ಲಿ ನಡೆದಿರುವಂಥ ಈ ಹಿನ್ನೆಲೆಯ ಘಟನೆ ಅವರಿಗೆ ಗೊತ್ತಿಲ್ಲ. ಆದರೆ ಆ ಮನೆಯ ಕಾವಲುಗಾರನಿಗೆ ತನ್ನ ಯಜಮಾನ ಹೇಳಿದಂಥ ಬಂಗಾಳಿ ಬಾಬು ಇವರೇ ಇರಬೇಕು ಅಂತ ಅನ್ನಿಸಿ hrishikeshmukherjee ಅವರನ್ನು ಬೈದು ಮನೆಯಿಂದ ಹಿಂದೆ ಕಳಿಸ್ತಾನೆ. ಒಬ್ಬ ನಿರ್ದೇಶಕರಾಗಿ ಒಬ್ಬ ಕಲಾವಿದನನ್ನು ನಾಯಕನಾಗಿ ತಮ್ಮ ಚಿತ್ರಕ್ಕೆ ಆರಿಸ್ಕೋಬೇಕು ಅಂತ ಮನೆ ಬಾಗಿಲಿಗೆ ಹೋದರೆ ಇಂಥದ್ದೊಂದು ಕಹಿ ಅನುಭವ ಆಗಿದ್ದರಿಂದಾಗಿ hrishikeshmukherjee ಅವರ ಮನಸ್ಸು ಮುದುಡಿ ಹೋಗುತ್ತೆ. ಹಾಗಾಗಿ ಅವರು ಈ ಒಂದು ಪ್ರಾಜೆಕ್ಟನ್ನು ಕೈ ಬಿಡ್ತಾರೆ. ಮೆಹಮೂದ್ ಕೂಡ ಆ ಪ್ರಾಜೆಕ್ಟ್ನಿಂದ ಹಿಂದೆ ಸರಿತಾರೆ. ಒಂದು ಸಂದರ್ಶನದಲ್ಲಿ ಧರ್ಮೇಂದ್ರ ಅವರು ಹೇಳಿಕೊಂಡಿರುವ ಪ್ರಕಾರ ಈ ಚಿತ್ರದ ಪ್ರಮುಖ ಪಾತ್ರ ಅವರನ್ನು ಕೂಡ ಆರಿಸಿ ಬಂದಿತ್ತು, ಆದರೆ ಕಾರಣಾಂತರಗಳಿಂದ ಅವರು ಕೂಡ ಅಲ್ಲಿ ಅಭಿನಯಿಸಲಿಲ್ಲ. ನೋಡಿ, ಕೊನೆಗೆ ಈ ಆನಂದ್ ಎನ್ನುವ ಅವಿಸ್ಮರಣೀಯವಾದ ಪಾತ್ರ ತೆಕ್ಕೆಗೆ ಬಂದಿದ್ದು ರಾಜೇಶ್ ಖನ್ನಾ ಅವರಿಗೆ. ರಾಜೇಶ್ ಖನ್ನಾ ಅವರು ಅವತ್ತಿಗೆ ಆರಾಧನಾ ಚಿತ್ರದ ಯಶಸ್ಸಿನ ಅಲೆಯಲ್ಲಿ ತೇಲ್ತಾ ಇದ್ದಂಥವರು, ಒಬ್ಬ ಸೂಪರ್ ಸ್ಟಾರ್. ಅಂಥವರು ಇಂಥದ್ದೊಂದು ನಾಯಕಿಯೇ ಇಲ್ಲದ ಪಾತ್ರದಲ್ಲಿ ಕೂಡ ಅದ್ಭುತವಾಗಿ ನಿರ್ವಹಣೆಯನ್ನು ಮಾಡ್ತಾರೆ. ಕಥೆಯಲ್ಲಿ ಅವರಿಗೆ ದೆಹಲಿಯಲ್ಲಿ ಒಬ್ಬ ತರುಣಿಯೊಂದಿಗೆ ಪ್ರೇಮಾಂಕುರವಾಗಿರುತ್ತೆ. ಆಕೆಯ ನೆನಪಾಗಿ ಒಂದು ಹೂವನ್ನು ತಮ್ಮ ಡೈರಿಯಲ್ಲಿ ಇಟ್ಕೊಂಡಿರ್ತಾರೆ. ಆದರೆ ಕಾರಣಾಂತರಗಳಿಂದ, ಅಂದರೆ ಇವರಿಗೆ ಇಂಥದ್ದೊಂದು ರೋಗ ಇದೆ ಅಂತ ಗೊತ್ತಾಗಿದ್ದರಿಂದಾಗಿ ಆಕೆ ಆ ಪ್ರೇಮವನ್ನು ತಿರಸ್ಕರಿಸಿ ಬೇರೆ ಪುರುಷನನ್ನು ಮದುವೆ ಆಗ್ತಾಳೆ. ಅದೇ ದಿನ ಆನಂದ್ ಮುಂಬೈಗೆ ಬಂದು ಇಳೀತಾನೆ. ಅಲ್ಲಿ ಪ್ರಕಾಶ್ ಕುಲಕರ್ಣಿ ಅವರಿಂದಾಗಿ ಆತನಿಗೆ ಭಾಸ್ಕರ್ ಬ್ಯಾನರ್ಜಿಯವರ ಪರಿಚಯವಾಗಿ ಮುಂದೆ ಚಿತ್ರದ ಕತೆ ಸಾಗೋದಕ್ಕೆ ಅನುಕೂಲ ಆಗುತ್ತೆ. ಈ ಚಿತ್ರದ ಸಂಗೀತ ನಿರ್ದೇಶನದಲ್ಲಿ ಕೂಡ ಒಂದಿಷ್ಟು ಬದಲಾವಣೆಗಳಾಗುತ್ತೆ. ಮೊದಲಿಗೆ hrishikeshmukherjee ಅವರು ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡುವಂತೆ ಲತಾ ಮಂಗೇಶ್ಕರ್ ಅವರನ್ನು ಕೇಳ್ತಾರೆ. ಲತಾ ಮಂಗೇಶ್ಕರ್ ಅವರು ಮರಾಠಿ ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿರುವಂಥ ಉದಾಹರಣೆಗಳು ಕೂಡ ಇದೆ. ಅದಕ್ಕಾಗಿ ಕೇಳ್ತಾರೆ. ಆದರೆ ಲತಾ ದೀದಿಯವರು ಬೇಡ, ನಾನು ಒಬ್ಬ ಹಿನ್ನೆಲೆ ಗಾಯಕಿಯಾಗಿ ಮಾತ್ರ ಕೆಲಸ ಮಾಡ್ತೀನಿ ಅಂತ ಹೇಳಿದಾಗ ಈ ಚಿತ್ರಕ್ಕೆ ಸಲೀಲ್ ಚೌಧರಿಯವರು ಸಂಗೀತ ನಿರ್ದೇಶಕರಾಗಿ ನಿಯುಕ್ತರಾಗ್ತಾರೆ. ಈ ಇಡೀ ಚಿತ್ರದ ಯಶಸ್ಸಿನಲ್ಲಿ ಸಂಗೀತ ಕೂಡ ಒಂದು ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಕಹೀ ದೂರ್ ಜಬ್ ದಿನ್ ಢಲ್ ಜಾಯೆ, ಚಾಂದ್ ಕಿ ದುಲ್ಹನ್ ಬದನ್ ಚುರಾಯೆ, ಚುಪ್ಕೆ ಸೆ ಆಯೆ ಮೇರೆ ಖಯಾಲೋ ಕೆ ಆಂಗನ್ ಮೇ ಕೋಯಿ ಸಪನೋ ಕೆ ದೀಪ್ ಜಲಾಯೆ ದೀಪ್ ಜಲಾಯೆ ಕಹೀ ದೂರ್ ಜಬ್ ದಿನ್ ಢಲ್ ಜಾಯೆ. ಮುಖೇಶ್ ಅವರ ಕಂಠದಲ್ಲಿ ಮೂಡಿಬಂದಂಥ ಈ ಹಾಡು ಚಿತ್ರದ ಹೈಲೈಟ್. ಜೊತೆಗೆ ಲತಾ ಮಂಗೇಶ್ಕರ್ ಅವರ ಕಂಠದಲ್ಲೂ ಈ ಹಾಡು ಮತ್ತೊಮ್ಮೆ ಕೇಳಿ ಬರುತ್ತೆ. ಆದರೆ ತಮಾಷೆ ಅಂದರೆ 20 ವರ್ಷಗಳ ಹಿಂದೆ ಬಂಗಾಳಿ ಭಾಷೆಯಲ್ಲಿ ಇದೇ ಒಂದು ರಾಗದಲ್ಲಿ ಒಂದು ಹಾಡನ್ನು ಸಲೀಲ್ ಚೌಧರಿಯವರು ಸಂಯೋಜನೆ ಮಾಡಿರ್ತಾರೆ. ಅದನ್ನು ಈ ಚಿತ್ರದಲ್ಲಿ ಮರುಬಳಕೆ ಮಾಡ್ಕೋತಾರೆ. ನೋಡಿ, ರಾಜೇಶ್ ಖನ್ನಾ ಅವರಿಗೆ ಆರಾಧನಾ ಚಿತ್ರದ ನಂತರ ಸಾಮಾನ್ಯವಾಗಿ ಪ್ರತಿ ಚಿತ್ರದಲ್ಲೂ ಮುಖ್ಯ ಗಾಯಕರಾಗಿ ಕಿಶೋರ್ ಕುಮಾರ್ ಅವರನ್ನು ನಾವು ನೋಡ್ತೀವಿ. ಆದರೆ ಆನಂದ್ ಚಿತ್ರದಲ್ಲಿ ಯಾವುದೇ ಒಂದು ಗೀತೆಯನ್ನು ಕಿಶೋರ್ ಕುಮಾರ್ ಅವರಿಂದ ಹಾಡಿಸಿಲ್ಲ. ಬಹುಶಃ ಕಿಶೋರ್ ಕುಮಾರ್ ಅವರ ಮನೆಯಲ್ಲಿ ತಮಗಾದ ಕಹಿ ಅನುಭವದಿಂದಾಗಿ hrishikeshmukherjee ಅವರು ಈ ಚಿತ್ರದಲ್ಲಿ ಅವರಿಂದ ಹಾಡಿಸ್ಲಿಲ್ಲ ಅಂತ ಕಾಣುತ್ತೆ. ಯಾಕೆಂದರೆ ಚಿತ್ರದ ಮತ್ತೊಂದು ಅದ್ಭುತವಾದ ಗೀತೆ ಜಿಂದಗಿ ಕೈಸಿ ಹೈ ಪಹೇಲಿ ಹಾಯೇ ಕಭಿ ತೋ ಹಸಾಯೇ ಕಭಿ ರುಲಾಯೇ, ಈ ಗೀತೆ ಕೂಡ ಸಮುದ್ರ ತೀರದಲ್ಲಿ ರಾಜೇಶ್ ಖನ್ನಾ ಅವರು ಬಲೂನನ್ನು ಹಿಡ್ಕೊಂಡು ಪುಟ್ಟ ಮಗುವಿನ ಹಾಗೆ ಸಂತೋಷದಿಂದ ಹಾಡ್ಕೊಂಡು ಹೋಗುವ ಈ ಗೀತೆ ಮನ್ನಾಡೆಯವರ ಕಂಠದಲ್ಲಿ ಮೂಡಿಬಂದಿದೆ. ಈ ಎರಡೂ ಹಾಡುಗಳು ಆ ಚಿತ್ರದ ಹೈಲೈಟ್ ಅಂತ ಹೇಳಿದ್ರೆ ತಪ್ಪಲ್ಲ. ಚಿತ್ರ ಬಿಡುಗಡೆಯಾದ ಮೇಲೆ ಆ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ಆನಂದ್ ಚಿತ್ರಕ್ಕೆ ಬೆಸ್ಟ್ ಹಿಂದಿ ಮೂವಿ ಎನ್ನುವ ಒಂದು ಪ್ರಶಸ್ತಿ ಲಭ್ಯವಾಗುತ್ತೆ. ಫಿಲಂಫೇರ್ ಪ್ರಶಸ್ತಿಗಳ ವಿಭಾಗಕ್ಕೆ ಬಂದರೆ ಸಂಭಾಷಣೆಯನ್ನು ಬರೆದಂಥ ಗುಲ್ಜಾರ್ ಅವರು, ಚಿತ್ರವನ್ನು ನಿರ್ದೇಶನ ಮಾಡಿದ hrishikeshmukherjee ಅವರು, ಇವರಿಗೆ ಪ್ರಶಸ್ತಿ ಲಭಿಸುತ್ತೆ. ಜೊತೆಗೆ ಉತ್ತಮ ಹಿಂದಿ ಚಿತ್ರ ಎನ್ನುವ ವಿಭಾಗದಲ್ಲಿ ಕೂಡ ಪ್ರಶಸ್ತಿ ಬರುತ್ತೆ. ಒಂದು ಉಲ್ಲೇಖಾರ್ಹವಾದ ವಿಚಾರ ಅಂದರೆ ಈ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸಿದ ರಾಜೇಶ್ ಖನ್ನಾ ಹಾಗೂ ಪೋಷಕ ಕಲಾವಿದರಾಗಿ ಅಭಿನಯಿಸಿದ ಅಮಿತಾಭ್ಬಚ್ಚನ್ ಇಬ್ಬರೂ ಫಿಲಂಫೇರ್ ಪ್ರಶಸ್ತಿಯನ್ನು ಆಯಾ ವಿಭಾಗದಲ್ಲಿ ಈ ಚಿತ್ರಕ್ಕಾಗಿ ಪಡ್ಕೊಳ್ತಾರೆ. ಇಂಥದ್ದೊಂದು ಯಶಸ್ವಿ ಚಿತ್ರವನ್ನು ಅದ್ಯಾಕೋ ಏನೋ ಬೇರೆ ಭಾಷೆಯಲ್ಲಿ ಯಾರೂ ರೀಮೇಕ್ ಮಾಡಲಿಲ್ಲ. ತಮಿಳಿನಲ್ಲಿ ಇಂಥದ್ದೇ ಕಥೆಯನ್ನು ಅದಾಗಲೇ ಬಂದಿದ್ದರಿಂದಾಗಿ ಅವರು ಮಾಡಲಿಲ್ಲ ಅಂತ ಕಾಣುತ್ತೆ. ಇನ್ನು ಮಲಯಾಳಂನಲ್ಲಿ ಮಾತ್ರ ಚಿತ್ರಶಲಭಂ ಎನ್ನುವ ಹೆಸರಿನಲ್ಲಿ ಈ ಚಿತ್ರ ರೀಮೇಕ್ ಆಗುತ್ತೆ. ಅದು ಬಿಟ್ಟರೆ ಬೇರೆ ಯಾವುದೇ ಭಾಷೆಯಲ್ಲಿ ಬರಲ್ಲ. ಇವತ್ತಿನ ದಿನದ ಹಣದುಬ್ಬರಕ್ಕೆ ಲೆಕ್ಕ ಹಾಕಿದ್ರೆ ಅವತ್ತಿನ ಕಾಲಕ್ಕೆ ಈ ಚಿತ್ರಕ್ಕೆ ವೆಚ್ಚವಾದಂಥ ಹಣ 30 ಲಕ್ಷ ರೂಪಾಯಿಗಳು. ಆದರೆ ಅದು ಗಳಿಸಿದಂಥ ಗಳಿಕೆ ಇದೆಯಲ್ಲ, 270 ಪಟ್ಟು ಹೆಚ್ಚು ಹಣವನ್ನು ಅದು ಗಳಿಸುತ್ತೆ. ಅಂದರೆ 81 ಕೋಟಿ ರೂಪಾಯಿಗಳನ್ನು ಆನಂದ್ ಚಿತ್ರ ಗಳಿಸಿದೆ. ನೋಡಿ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈ ಚಿತ್ರದಲ್ಲಿ ಒಂದು ನಿರಂತರವಾಗಿ ಹರಿಯುವಂಥ ಕತೆ ಇಲ್ಲ. ಆರಂಭದಲ್ಲೇ ಜನಕ್ಕೆ ಗೊತ್ತಾಗಿ ಹೋಗುತ್ತೆ ಈತ 6 ತಿಂಗಳಲ್ಲಿ ಸಾಯ್ತಾನೆ ಅಂತ. ಆದರೆ ಅಷ್ಟರೊಳಗೆ ಏನೆಲ್ಲ ಆಗುತ್ತೆ, ಒಂದು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡುವಂಥ ಒಬ್ಬ ತಾಯಿ ಹೃದಯದ ಪಾತ್ರವನ್ನು ಲಲಿತಾ ಪವಾರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಲಲಿತಾ ಪವಾರ್ ಅಂದರೆ ಈ ವಿಲನಿಶ್ ಛಾಯೆ ಇರುವಂಥ ಪಾತ್ರಗಳನ್ನು ಮಾಡುವಂಥವರು. ಅವರು ಇಲ್ಲಿ ಆನಂದನನ್ನು ತಮ್ಮ ಮಗನ ಹಾಗೆ ನೋಡಿಕೊಳ್ಳುವಂಥ ಒಂದು ಮಾತೃ ಹೃದಯದ ಪಾತ್ರವನ್ನು ಮಾಡಿದ್ದಾರೆ. ಆ ಇಬ್ಬರ ನಡುವೆ ನಡೆಯುವಂಥ ಸನ್ನಿವೇಶಗಳು ಕೂಡ ಪ್ರೇಕ್ಷಕರ ಕಣ್ಣನ್ನು ತೇವವಾಗಿಸುತ್ತೆ. ಇನ್ನು ತನಗೆ ಉಳಿದಿರೋದೇ ಕಡಿಮೆ ದಿನಗಳು ಅಂತ ಗೊತ್ತಿರುವಂಥ ಆನಂದ್ ಯಾವಾಗಲೂ ಆಸ್ಪತ್ರೆಯ ಒಳಗೆ ಕೂತ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಸದಾ ಕಾಲ ಹೊರಗೆ ಸುತ್ತಾಡ್ತಾ ಇರ್ತಾನೆ. ಹಾಗೆ ಸುತ್ತಾಡುವಾಗ ಯಾರು ಕಂಡರೂ ಮಾತಾಡಿಸುವಂಥ ಒಂದು ಚಟ ಅವನಿಗೆ. ಯಾರೋ ಒಬ್ಬ ಅಪರಿಚಿತರಾದರೂ ಸಹ ಅವರನ್ನು ಪರಿಚಯ ಮಾಡಿಕೊಂಡು ಕಲ್ಲನ್ನಾದರೂ ಮಾತಾಡಿಸ್ತಾರೆ ಅಂತ ನಮ್ಮಲ್ಲಿ ಹೇಳ್ತೀವಲ್ಲ, ಅಂಥದ್ದೊಂದು ಸ್ವಭಾವ ಆನಂದನದ್ದು. ಅಲ್ಲಿ ಒಂದು ಸಾರಿ ಜಾನಿ ವಾಕರ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಅರೆ ಓ ಮುರಾರಿಲಾಲ್ ಅಂತ ಹೋಗಿ ಅವನ ಬೆನ್ನ ಮೇಲೆ ಹೊಡೆದು ರಾಜೇಶ್ ಖನ್ನಾ ಅವರು ಮಾತಾಡಿಸ್ತಾರೆ. ಜಾನಿ ವಾಕರ್ಗೆ ಆಶ್ಚರ್ಯ ಆಗುತ್ತೆ, ಇವನು ಯಾರು ಅಂತ. ಅಷ್ಟೊತ್ತಿಗೆ ಆನಂದ್, ಯಾಕೆ ನನ್ನ ಮರ್ತುಬಿಟ್ಯಾ, ನಾವಿಬ್ಬರು ಬಾಲ್ಯ ಸ್ನೇಹಿತರು ಅಂತ ಯಾವ್ಯಾವುದೋ ಒಂದಿಷ್ಟು ಕಥೆಯನ್ನು ಹೇಳ್ತಾರೆ. ಸೇರಿಗೆ ಸವಾ ಸೇರು ಅಂತ ಹೇಳಿ ಜಾನಿ ವಾಕರ್ ಅವರು ಕೂಡ ಓಹೋ ಹೋ ಹೋ ನೀನು ಜೈಚಂದ್, ಹಾಂ ನೀನು ಬಾಲ್ಯದಲ್ಲಿ ಹೀಗೆ ಮಾಡ್ತಾ ಇದ್ದೆ ಹಾಗೆ ಮಾಡ್ತಾ ಇದ್ದೆ ಅಂತ ಒಂದಿಷ್ಟು ಕತೆ ಮಾತಾಡ್ತಾರೆ. ಅಷ್ಟು ಹೊತ್ತಿಗೆ ಅಲ್ಲಿ ಅಮಿತಾಭ್ ಬಚ್ಚನ್ ಅವರ ಪ್ರವೇಶ ಆಗುತ್ತೆ. ಅಮಿತಾಭ್ ಬಚ್ಚನ್ ಅವರಿಗೆ ಆ ಹೊಸ ಸ್ನೇಹಿತನನ್ನು ಆನಂದ್ ಪರಿಚಯಿಸ್ತಾನೆ. ಡಾಕ್ಟರ್ ಸಾಬ್, ಈತ ನನ್ನ ಬಾಲ್ಯ ಸ್ನೇಹಿತ ಮುರಾರಿಲಾಲ್ ಅಂತ. ಆಗ ಜಾನಿ ವಾಕರ್ ಅವರು ಹೌದು ಹೌದು, ಈ ಜಯಚಂದ್ ನನ್ನ ಬಾಲ್ಯ ಸ್ನೇಹಿತ ಅಂತ ಅಮಿತಾಭ್ ಬಚ್ಚನ್ ಅವರಿಗೆ ಹೇಳ್ತಾರೆ. ಅಮಿತಾಭ್ ಬಚ್ಚನ್ ಅವರು ಈತನ ಹೆಸರು ಜಯಚಂದ್ ಅಲ್ಲ ಅಂದಾಗ ನನ್ನ ಹೆಸರು ಕೂಡ ಮುರಾರಿಲಾಲ್ ಅಲ್ಲ, ನಾನು ಈಸಾಬಾಯಿ ಸೂರತ್ವಾಲಾ ಅಂತ ತಮ್ಮ ಹೆಸರನ್ನು ಹೇಳ್ತಾರೆ. ಅವರು ಒಬ್ಬ ನಾಟಕ ಕಂಪನಿಯ ಮಾಲೀಕರು. ಆ ವಿಚಾರ ಗೊತ್ತಾದ ಮೇಲೆ ಆನಂದ್ ಅವರ ಜೊತೆಯಲ್ಲಿ ಹೋಗಿ ಆ ನಾಟಕದ ಪ್ರಾಕ್ಟೀಸನ್ನು ಕೂಡ ನೋಡ್ತಾನೆ. ಅಲ್ಲಿಯ ಕೆಲವು ಸಂಭಾಷಣೆಗಳನ್ನು ಕಲಿತು ನನಗೂ ಒಂದು ಪಾತ್ರ ಕೊಡಿ ಅಂತಾನೆ. ಹೀಗೆ ಅವರ ಬಾಂಧವ್ಯ ಬೆಳೀತಾ ಹೋಗುತ್ತೆ. ಇನ್ನೊಂದು ಸಂದರ್ಭದಲ್ಲಿ ದಾರಾ ಸಿಂಗ್ ಅವರು ಈ ಚಿತ್ರದಲ್ಲಿ ಒಬ್ಬ ಕುಸ್ತಿ ಪಟುವಾಗಿ ಕಾಣಿಸ್ಕೊಳ್ತಾರೆ, ಒಂದು ವ್ಯಾಯಾಮ ಶಾಲೆಯ ಮುಖ್ಯಸ್ಥರಾಗಿ. ಅವರೂ ಕೂಡ ಈ ಆನಂದನ ಒಂದು ಸ್ನೇಹಕ್ಕೆ ಬರ್ತಾರೆ. ಮುಂದೆ ದಿನೇ ದಿನೇ ಆನಂದನ ದೇಹ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಗುತ್ತೆ. ಆ ಹೊತ್ತಿಗಾಗಲೇ ಅವನೊಂದಿಗೆ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಂಡಿದ್ದಂಥ ಭಾಸ್ಕರ್ ಬ್ಯಾನರ್ಜಿ ಅವರು ಆತನನ್ನು ಉಳಿಸ್ಕೋಬೇಕು ಅಂತ ತುಂಬ ಪ್ರಯತ್ನ ಪಡ್ತಾರೆ. ಒಂದು ಸಂದರ್ಭದಲ್ಲಿ ತಾನು ನಾಟಕ ಪ್ರಾಕ್ಟೀಸ್ನಲ್ಲಿ ಕೇಳಿಸಿಕೊಂಡಂಥ ಒಂದು ಸಂಭಾಷಣೆಯನ್ನು ಆನಂದ್ ರೆಕಾರ್ಡ್ ಮಾಡೋಣ ಅಂತ ಹೇಳ್ತಾನೆ. ಅದು ಸ್ಪೂಲ್ ಟೈಪ್ ರೆಕಾರ್ಡರ್ಗಳಿದ್ದಂಥ ಕಾಲ. ಆಗ ಅಮಿತಾಭ್ ಬಚ್ಚನ್ ಅವರು ಅದನ್ನು ರೆಕಾರ್ಡ್ ಮಾಡ್ತಾರೆ. ನೋಡಿ, ರೆಕಾರ್ಡ್ ಮಾಡುವಾಗ ಮಧ್ಯದಲ್ಲಿ ನಾನು ಸ್ವಲ್ಪ ಡ್ರೆಸ್ ಮಾಡ್ಕೊಂಡು ಬರ್ತೀನಿ ಅಂತ ರಾಜೇಶ್ ಖನ್ನಾ ಅವರು ಬೆಡ್ರೂಮ್ಗೆ ಹೋಗಿ ತಲೆಗಿಲೆ ಎಲ್ಲ ಬಾಚ್ಕೊಂಡು ಬರುವವರೆಗೂ ಆ ಸ್ಪೂಲ್ ಓಡ್ತಾನೆ ಇರುತ್ತೆ. ಆದರೆ ಆ ಸ್ಥಳದಲ್ಲಿ ಏನೂ ರೆಕಾರ್ಡ್ ಆಗಿರೋದಿಲ್ಲ, ಖಾಲಿಯಾಗಿರುತ್ತೆ. ಅದಾದ ಮೇಲೆ ಬಂದು ಆತ ನಾಟಕದ ಮಾತುಗಳನ್ನು ಆಡ್ತಾನೆ. ಇದು ಎಷ್ಟು ಚೆನ್ನಾಗಿ ಚಿತ್ರನಾಟಕದಲ್ಲಿ ಅಳವಡಿಸಿದ್ದಾರೆ ಅಂದರೆ, ರಾಜೇಶ್ ಖನ್ನಾ ಅವರು ಮರಣಶಯ್ಯೆಯಲ್ಲಿ ಮಲಗಿದ್ದಾರೆ. ಆತನ ಪ್ರಾಣವನ್ನು ಉಳಿಸಲೇಬೇಕು ಅಂತ ಹೇಳಿ ಭಾಸ್ಕರ್ ಬ್ಯಾನರ್ಜಿ ಯಾವುದೋ ಒಂದು ಔಷಧಿಯನ್ನು ತರೋದಕ್ಕೆ ಹೊರಗೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಆ ಮಾತುಗಳನ್ನು ಕೇಳಿಸ್ಕೋಬೇಕು ಅಂತ ಹೇಳಿ ಆ ರೆಕಾರ್ಡರ್ನ ಆನ್ ಮಾಡೋದಕ್ಕೆ ಆನಂದ್ ಹೇಳ್ತಾನೆ. ಆ ರೆಕಾರ್ಡರ್ನ ಆನ್ ಮಾಡ್ತಾರೆ. ಅಲ್ಲಿ ಅವರಿಬ್ಬರೂ ಮಾತಾಡಿದಂಥ ಸಂಭಾಷಣೆಗಳೆಲ್ಲ ಬರುತ್ತೆ. ಅಷ್ಟು ಹೊತ್ತಿಗೆ ಆತನ ಪ್ರಾಣ ಹೊರಟೋಗುತ್ತೆ. ಅಮಿತಾಭ್ಬಚ್ಚನ್ ಅವರು ಬರ್ತಾರೆ. ಪ್ರಾಣ ಹೋಗಿದೆ ಅಂತ ಗೊತ್ತಾದಾಗ ಹಾಗೆ ಸುಲಭವಾಗಿ ನಿನ್ನನ್ನು ಹೋಗೋದಕ್ಕೆ ನಾನು ಬಿಡಲ್ಲ, ಮಾತಾಡು ಮಾತಾಡು ಅಂತ ಬಲವಂತ ಮಾಡ್ತಾರೆ. ನೋಡಿ, ಅಷ್ಟು ಹೊತ್ತಿಗೆ ಸರಿಯಾಗಿ ಆ ರೆಕಾರ್ಡರ್ನಲ್ಲಿ ಖಾಲಿ ಇದ್ದಂಥ ಪ್ರದೇಶವೆಲ್ಲ ಮುಗಿದು ಬಾಬು ಮೋಶಾಯ್ ಅಂತ ರಾಜೇಶ್ ಖನ್ನಾ ಅವರು ಸಂಭಾಷಣೆ ಹೇಳುವ ಒಂದು ಸನ್ನಿವೇಶ ಆರಂಭ ಆಗುತ್ತೆ. ತನ್ನ ಸ್ನೇಹಿತ ಬದುಕಿ ಬಂದುಬಿಟ್ನೇನೋ ಅಂತ ಭಾಸ್ಕರ್ ಬ್ಯಾನರ್ಜಿ ಸಂತೋಷದಿಂದ ತಲೆ ಎತ್ತಿ ನೋಡಿದ್ರೆ ಆತನ ಪ್ರಾಣಪಕ್ಷಿ ಹಾರು ಹೋಗಿರುತ್ತೆ. ಅದು ರೆಕಾರ್ಡರ್ನಲ್ಲಿ ಬರ್ತಾ ಇದ್ದಂಥ ಒಂದು ಸಂಭಾಷಣೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಆನಂದನ ಸಂಪರ್ಕಕ್ಕೆ ಬರುವಂಥ ಈ ಎಲ್ಲ ಅಪರಿಚಿತ ವ್ಯಕ್ತಿಗಳು ಅಲ್ಲಿಯವರೆಗೂ ಅಪರಿಚಿತರಾಗಿರ್ತಾರೆ. ಒಮ್ಮೆ ಬಂದ ಮೇಲೆ ಆತನನ್ನು ಬಿಟ್ಟುಕೊಡಲಾರದಷ್ಟು ಅವನ ಜೊತೆ ಒಂದು ಬಂಧ ಬೆಳೆದಿರುತ್ತೆ. ಅವರೆಲ್ಲರೂ ಆತನ ಸಾವನ್ನು ಎದುರು ನೋಡುವಂಥ ಆ ಮನ ಕಲಕುವ ಸನ್ನಿವೇಶಗಳು ಪ್ರೇಕ್ಷಕರ ಕಣ್ಣನ್ನು ಕೂಡ ಒದ್ದೆ ಮಾಡುತ್ತೆ. ಇಷ್ಟಾಗಿ ಕೂಡ ಒಂದು ದುರಂತ ಅಂತ್ಯದ ಚಿತ್ರವಾದರೂ ಸಹ ಆ ಚಿತ್ರದ ಉದ್ದಕ್ಕೂ ನಾವು ಸಂತೋಷವನ್ನು ಅನುಭವಿಸ್ಬೋದು, ಆನಂದವನ್ನು ಅನುಭವಿಸ್ಬೋದು. ಜೊತೆಗೆ ಜಿಂದಗಿ ಬಡಿ ಹೋನಿ ಚಾಹಿಯೇ ಲಂಬಿ ನಹಿ ಎನ್ನುವ ಆನಂದನ ಆ ಒಂದು ವಾಕ್ಯ ಇದೆಯಲ್ಲ, ನಮ್ಮ ಜೀವನ ದೊಡ್ಡದಾಗಿರಬೇಕು, ಉನ್ನತವಾಗಿರಬೇಕೇ ಹೊರತು ಉದ್ದವಾಗಿರಬಾರ್ದು. ಅಂದರೆ ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಬದುಕ್ತೀವಿ ಅನ್ನೋದು ಮುಖ್ಯ ಅನ್ನುವಂಥ ಒಂದು ಸಂದೇಶವನ್ನು ಈ ಚಿತ್ರ ಬೀರುತ್ತೆ. ನೋಡಿ, ಅಮಿತಾಭ್ಬಚ್ಚನ್ ಅವರು ಆ ಹೊತ್ತಿಗಾಗಲೇ ಭುವನ್ ಶೋಮ್ ಚಿತ್ರದಲ್ಲಿ ಒಬ್ಬ ನರೇಟರ್ ಆಗಿ ಚಿತ್ರರಂಗಕ್ಕೆ ಅಡಿಯಿಟ್ಟಿರ್ತಾರೆ. ಸಾತ್ ಹಿಂದೂಸ್ತಾನಿ ಎನ್ನುವ ಒಂದು ಕಪ್ಪು ಬಿಳುಪು ಚಿತ್ರದಲ್ಲಿ 6 ಜನರ ಜೊತೆಯಲ್ಲಿ ತಾವೂ ಒಬ್ಬರಾಗಿ ಒಂದು ಪಾತ್ರವನ್ನು ಕೂಡ ಮಾಡಿರ್ತಾರೆ. ಆದರೆ ಯಶಸ್ಸು ಅವರ ಕೈ ಹಿಡಿದಿರೋದಿಲ್ಲ. ಹಾಗಾಗಿ ಜನ ಅವರನ್ನೇನು ಹೊರಗೆ ಬಂದರೆ ಗುರುತಿಸ್ತಾ ಇರೋದಿಲ್ಲ. ಅಮಿತಾಭ್ಬಚ್ಚನ್ ಅವರೇ ಟ್ವಿಟರ್ನಲ್ಲಿ ಒಂದು ಸಾರಿ ಬರ್ಕೊಂಡಿದ್ದಾರೆ, ಆನಂದ್ ಚಿತ್ರ ಬಿಡುಗಡೆಯಾದ ದಿನ ಬೆಳಗ್ಗೆ ಇರ್ಲಾದ SV ರೋಡ್ನಲ್ಲಿ ಒಂದು ಪೆಟ್ರೋಲ್ ಪಂಪ್ನಲ್ಲಿ ಪೆಟ್ರೋಲ್ ಹಾಕ್ಸೋದಕ್ಕೆ ಅಂತ ಅವ್ರು ಬರ್ತಾರೆ. ಆದರೆ ಅವತ್ತು ತಾನೇ ಆನಂದ್ ಚಿತ್ರ ಬಿಡುಗಡೆ, ಇನ್ನೂ ಚಿತ್ರ ತೆರೆಯ ಮೇಲೆ ಬಂದಿರೋದಿಲ್ಲ, ಯಾವ ಜನರು ಅವರನ್ನು ಗುರ್ತು ಹಿಡಿಯೋದಿಲ್ಲ. ಆದರೆ ಸಂಜೆಯ ಹೊತ್ತಿಗೆ ಮತ್ತೊಮ್ಮೆ ಅದೇ ಪೆಟ್ರೋಲ್ ಬಂಕಿಗೆ ಅವರು ಬಂದಾಗ ಜನ ಮುತ್ಕೋತಾರೆ. ಅಂದರೆ ಆ ಚಿತ್ರದಿಂದ ತಮಗೆ ಸಿಕ್ಕಿದಂಥ ಒಂದು ರೆಕಗ್ನಿಷನನ್ನು ಅಮಿತಾಭ್ಬಚ್ಚನ್ ಅವರು ಇವತ್ತೂ ಮರ್ತಿಲ್ಲ. ಈ ಇಬ್ಬರೂ ದಿಗ್ಗಜರು ಒಟ್ಟಾಗಿ ಮೊದಲ ಬಾರಿ ಅಭಿನಯಿಸಿದಂಥ ಆನಂದ್ ಚಿತ್ರದ ಬಗ್ಗೆ ಕುತೂಹಲಕರವಾದ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.